ಹಾಯ್ ಎಲ್ಲರಿಗೂ, welcome to Amrutha Sushi YouTube channel. ನಾನು ನಿಮ್ಮ ಪ್ರೀತಿಯ amrutha. ಆಲ್ರೆಡಿ ನಾನು ತಮ್ನಿಲಲ್ಲಿ ಹಾಕಿರೋ ಹಂಗೆ ನನ್ನ ಅಮ್ಮನ ಸ್ಯಾರಿನಲ್ಲಿ ನಾನು ಡ್ರೆಸ್ನ ಕಸ್ಟಮೈಸ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ನಮ್ಮಮ್ಮ ಬಿಫೋರ್ ಮ್ಯಾರೇಜ್ ತೊಗೊಂಡಿರುವಂತಹ saree. ಈ ಸ್ಯಾರಿನಲ್ಲಿ ನಾನು ಎರಡು ಥರದ ಡ್ರೆಸ್ಸನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಲಾಂಗ್ ಫ್ರಾಕ್ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ಡ್ರೆಸ್ಗೆ ನಾನು ಫುಲ್ ಸ್ಲೀವ್ನ ಕೊಟ್ಕೊಂಡಿದ್ದೀನಿ. ಆ್ಯಂಡ್ then ಬ್ಯಾಕಲ್ಲಿ you shape full ಡೀಪ್ನ ಕೊಟ್ಕೊಂಡಿದ್ದೀನಿ. ಆ್ಯಂಡ್ then front ಸಹ ಸ್ವಲ್ಪ ಯು ಶೇಪ್ ಥರ ನಾನು ಕೊಟ್ಕೊಂಡಿದ್ದೀನಿ. ಆ್ಯಂಡ್ then ಇದು ಫುಲ್ ಲೆಂತ್ ನನಗೆ ಎಷ್ಟಿದೆ ಅಷ್ಟು ಲೆಂತ್ಗೆ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಫುಲ್ ಅಂಬ್ರೆಲಾನ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ಡ್ರೆಸ್ನ ನಾವು ಯಾವ ರೀತಿ ಬೇಕಾದರೂ ಯೂಸ್ ಮಾಡ್ಬೋದು. kurta ಥರನಾದರೂ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಫ್ರಾಕ್ ಥರನಾದರೂ ಯೂಸ್ ಮಾಡ್ಬೋದು. ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಫುಲ್ ವಿಡಿಯೋ ಹಾಕಿದ್ದೀನಿ ನೋಡಿ, ಫುಲ್ ಲೆಂತ್ ನಾನು ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡಿ. ನೀಟಾಗಿ ಅಂಬ್ರೆಲಾ ಥರ ಬಂದಿದೆ. ಆ್ಯಂಡ್ then back ಸಹ ನಾನು ಫುಲ್ ಯು ಶೇಪ್ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಿದೆ. And then sleeve full sleeve ಕೊಟ್ಕೊಂಡಿರೋದ್ರಿಂದ ತುಂಬ ಲುಕ್ಕಾಗಿ ಕಾಣ್ತಿದೆ. ಬ್ಯಾಕ್ ಯು ಶೇಪ್ ಕೊಟ್ಟಿರೋದ್ರಿಂದ ಥ್ರೆಡ್ನ ನಾನು ಟೈ ಮಾಡೋ ಥರ ಮಾಡ್ಕೊಂಡಿದ್ದೀನಿ. ಸೊ ಲುಕಿಂಗ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಪ್ಲೈನ್ ಡ್ರೆಸ್ ನನಗೆ ಈ ಥರ ಬೇಡ ಅಂದರೆ ನೀವು ಲೇಸ್ ಆದರೂ ಕೊಟ್ಕೋಬೋದು. ಡಿಫ್ರೆಂಟ್ ಕಲರ್ಸ್ನ ಲೇಸ್ ಕೊಟ್ಕೊಂಡ್ರೂ ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಟ್ರೆಂಡಿಂಗ್ ಇರೋವಂಥದ್ದು ಫುಲ್ ಪ್ಲೈನ್ dresses ತುಂಬ ಟ್ರೆಂಡಿಂಗ್ ಇದೆ. ನಾನು ಈ ಡ್ರೆಸ್ಗೆ ಪಿಂಕ್ ಕಲರ್ ದುಪ್ಪಟ್ಟನ ಮ್ಯಾಚ್ ಮಾಡ್ತಾ ಇದ್ದೀನಿ. Because ನಾನು ಇನ್ನೊಂದು ಕ್ರಾಪ್ ಟಾಪ್ಗೆ ನಾನು ಪಿಂಕ್ ಕಲರ್ ದುಪ್ಪಟ್ಟನ ಮ್ಯಾಚ್ ಮಾಡಿ ತೊಗೊಂಡಿದ್ದೆ. ಸೊ ನಾನು ಇದೇ ಕಲರ್ನ ಮ್ಯಾಚ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಬೇರೆ ಕಲರ್ ಡಾರ್ಕ್ ಕಲರ್ಸ್ ಯಾವುದಾದ್ರೂ ನೀವು ಮ್ಯಾಚ್ ಮಾಡ್ಕೋಬೋದು. ಡಾರ್ಕ್ ಗ್ರೀನ್ ಆಗಿರ್ಬೋದು, ವೈಟ್ ಆಗಿರ್ಬೋದು, ಬ್ಲಾಕ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. Depend on yours selection. ನಾವು ಲೈಟ್ ಕಲರ್ಸ್ಗೆ ಯಾವಾಗಲೂ ಡಾರ್ಕ್ ಕಲರ್ಸ್ನ ದುಪ್ಪಟ್ಟ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟು ನಾನು ಅನದರ್ ಡ್ರೆಸ್ನ ತೋರಿಸ್ತಾ ಹೋಗ್ತಾ ಇದ್ದೀನಿ. ಲಾಂಗ್ ಫ್ರಾಕ್ನ ಸ್ಟಿಚ್ ಮಾಡಿಕೊಂಡು ಉಳಿದಿರೋ ಅಂತಹ ಕ್ಲಾತಲ್ಲಿ ನಾನು 1.8 ಮೀಟರ್ ಏನೋ ಮಿಕ್ಕಿತ್ತು. ಆ ಕ್ಲಾತಲ್ಲಿ ನಾನು kurtaನ ಸೆಟ್ ಮಾಡ್ಕೊಳ್ತಿದ್ದೀನಿ. ಯಾವ ಥರ ಸೆಟ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಹೋಗ್ತಾ ಇದ್ದೀನಿ. ಬ್ಯಾಕ್ ನೆಕ್ ಬಂದುಬಿಟ್ಟು ನಾನು ಡೀಪ್ you ಶೇಪ್ನ ಕೊಟ್ಟಿದ್ದೀನಿ ಆ್ಯಂಡ್ ಥ್ರೆಡ್ನ ಕೊಟ್ಟಿದ್ದೀನಿ ಟೈ ಮಾಡ್ಕೊಳ್ಳೋದಕ್ಕೆ, ಲುಕಿಂಗ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಫ್ರಂಟ್ನ ನಾನು ಬೋಟ್ ನೆಕ್ ಥರ ಮಾಡ್ಕೊಂಡಿದ್ದೀನಿ. ಸೈಡ್ ಕಟ್ನ ಟಾಪ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡಿ. ಆ್ಯಂಡ್ then ನಾನು ಭುಜನ 2 ಇಂಚಸ್ನ ತೊಗೊಂಡಿದ್ದೀನಿ. ನೀಟಾಗಿ ಕಾಣೋ ಥರ ನನಗೆ ಎಷ್ಟು ಬೇಕಷ್ಟನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಬ್ಯಾಕ್ನ ನಾನು 6.5ನ ಡೀಪನ್ನ ಇಟ್ಕೊಂಡಿದ್ದೀನಿ. ನೀಟಾಗಿ ಬಂದಿದೆ, ನೀಟಾಗಿ ಕಾಣ್ತಿದೆ ಅಂತ ತೋರಿಸ್ತಾ ಹೋಗ್ತಾ ಇದ್ದೀನಿ. ಫ್ರಂಟು ಬೋಟ್ ನೆಕ್ನಾಗ ಇಟ್ಕೊಂಡಿದ್ದೀನಿ. ಇದಕ್ಕೆ ತುಂಬ ದೊಡ್ಡದಾಗಿರೋ ಜುಮ್ಕಾಸ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಯಾವ ಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ವೇರ್ ಮಾಡಿಕೊಂಡು ಸಹ ತೋರಿಸ್ತಾ ಇದ್ದೀನಿ ನೋಡಿ, ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಮುಂದೆ ಫುಲ್ ಬೋಟ್ ನೆಕ್ ತುಂಬ ಚೆನ್ನಾಗಿ ಕಾಣ್ತಿದೆ ಆ್ಯಂಡ್ ಸ್ಲೀವ್ ಸಹ ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ. ಆ್ಯಂಡ್ ಬ್ಯಾಕ್ ಸೈಡು ಸಹ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀಟಾಗಿ ಟೈ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಈ ಥರ ಬೋಟ್ ನೆಕ್ನ dresses ನ ನಾವು ವೇರ್ ಮಾಡ್ಕೊಂಡಾಗ ನೆಕ್ ಚೈನ್ ಏನು ಹಾಕೋ ಅವಶ್ಯಕತೆ ಇಲ್ಲ. ಸೊ ಅದೇ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ತುಂಬ ದೊಡ್ಡದಾಗಿರೋ ಜುಮ್ಕಾಸ್ನ ವೇರ್ ಮಾಡಿದ್ರು ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ಯಾವ ರೀತಿ ಕಾಣಿಸ್ತಾ ಇದೆ ಫುಲ್ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡಿ. ಆ್ಯಂಡ್ ಹಾರ್ಮೋಲ್ಸ್ ಎಲ್ಲ ನೀಟಾಗಿ ಕವರ್ ಆಗಿರುತ್ತೆ, ಅಷ್ಟೊಂದೇನು ಡೀಪ್ ಅನಿಸಲ್ಲ. ಆ ಥರ ನಾನು ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಈ ಥರ ಹೆಚ್ಚಿನ ವಿಡಿಯೋಸು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟ್ರನ್ಸ್ ಬೇಕಂತ ಅಂದರೆ ಈ ಥರ ಡ್ರೆಸ್ಗೆ ನೀವು ಲೆಗ್ಗಿನ್ಸು ಮತ್ತು ಟಾಪ್ನ ವೇರ್ ಮಾಡಿದ್ರೂ ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ಇದೇ ಥರ ವಿಡಿಯೋಸ್ ಬೇಕಂದರೆ ನಾನು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Wait for next video.